ತಂತ್ರಜ್ಞಾನದ ಜೊತೆಗೆ ಜಗತ್ತು ಆಧುನಿಕ ಆದರೂ ಕೂಡ ಸಮಾಜದಲ್ಲಿ ಮಹಿಳೆಗೆ ಸರಿಯಾದ ರಕ್ಷಣೆ ಸಿಗ್ತಾ ಇಲ್ಲ ಎಂದು ಭಾವಸಾರ ವಿಷನ್ ಇಂಡಿಯಾ ಸಂಸ್ಥೆ ಅಧ್ಯಕ್ಷೆ ನಂದಾ ಜಗದೀಶ್ ಕಳವಳ ವ್ಯಕ್ತಪಡಿಸಿದರು. ಇಂದು ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಗರದ ಗುಡ್ ಲಕ್ ಆರೈಕೆ ಕೇಂದ್ರದ ಮಹಿಳಾ ನಿವಾಸಿಗಳಿಗೆ ಸಹಾಯ ಹಸ್ತ ಚಾಚುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಮಹಿಳೆಯರ ಸಮಸ್ಯೆ ಆಲಿಸಿ ಪರಿಹಾರ ಸೂಚಿಸುವ ಕಾರ್ಯಕ್ರಮಗಳು ರೂಪಿತ ಆಗಬೇಕು. ಆದರೆ ಎಷ್ಟೋ ಕಡೆಗೆ ಮಹಿಳೆ ಇಂದಿಗೂ ಕೂಡ ಸೂಕ್ತ ರಕ್ಷಣೆ ಸಿಗದೆ ನೊಂದು ಜೀವನವನ್ನ ಸಾಗಿಸುತ್ತಿದ್ದಾಳೆ. ಅನೇಕ ಮನೆಗಳಲ್ಲಿ, ಕಚೇರಿಗಳಲ್ಲಿ ಮಹಿಳೆಯ ಮೇಲೆ ದೌರ್ಜನ್ಯ ನಡೀತಲೇ ಇದೆ. ಇಂತಹ ಮಹಿಳೆಯನ್ನ ಸಮಾಜದಲ್ಲಿ ನಿರ್ಲಕ್ಷ್ಯ ಮಾಡಲಾಗ್ತಿದೆ. ಇದು ಸರಿಯಲ್ಲ. ನೊಂದ ಮಹಿಳೆಯರು ಇಂತಹ ಕೇಂದ್ರಗಳಲ್ಲಿ ಆಶ್ರಯ ಪಡಿತಾ ಇದ್ದು, ಗುಡ್ ಲಕ್ ಆರೈಕೆ ಕೇಂದ್ರದಲ್ಲಿ ನೊಂದ ಮಹಿಳೆಯರಿಗೆ ಮನೋಬಲ ತುಂಬುತ್ತಾ ಇರೋದು ಶ್ಲಾಘನೀಯ ಎಂದರು. ಇನ್ನು ಪ್ರಸ್ತುತ ಜಾರಿಗೆ ತಂದಿರುವ ಕಾನೂನುಗಳು ಮಹಿಳೆಯರ ಪರವಾಗಿದ್ದು ನೊಂದವರು ಸೂಕ್ತ ನ್ಯಾಯವನ್ನ ದೊರಕಿಸಿಕೊಳ್ಳಿ ಎಂದು ಸಲಹೆ ನೀಡಿದರು. ಇನ್ನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರತಿ ವರ್ಷ ಜಾಗತಿಕವಾಗಿ ಆಚರಣೆ ಮಾಡಲಾಗ್ತಿದೆ. ಪ್ರತಿ ಕುಟುಂಬ ದೇಶದ ದೊಡ್ಡ ಸೈನಿಕ ಶಕ್ತಿ ಎಂದೇ ಮಹಿಳೆಯರನ್ನ ಬಣ್ಣಿಸಲಾಗ್ತಾ ಇದೆ. ಇಂದು ಅವರ ಕೊಡುಗೆಗಳನ್ನ ನೆನೆದು ಸ್ಮರಿಸುವ ದಿನವಾಗಿಯೂ ಈಗ ಈ ದಿನವನ್ನ ಆಚರಣೆ ಮಾಡಲಾಗ್ತಾ ಇದ್ದು, ಬಿವಿಐ ಸಂಸ್ಥೆಯು ಕೂಡ ಮಹಿಳಾ ದಿನಾಚರಣೆಯಂದು ಸಹಾಯ ಹಸ್ತ ಚಾಚುತ್ತಾ ಇದೆ ಎಂದರು. ಈ ವೇಳೆ ಬಿವಿಐ ಮಹಿಳಾ ಕಲ್ಯಾಣ ನಿರ್ದೇಶಕಿ ಕೋಮಲ್ ನವಲೆ, ಕಾರ್ಯದರ್ಶಿ ಸುನಿಲ್ ಗುಜ್ಜರ್, ಖಜಾಂಚಿ ಸ್ವಪ್ನ ಹರೀಶ್, ಅರ್ಚನಾ ನಾಜ್ರೆ, ಸುನಿಲ್ ಜಗದೀಶ್, ಗುಡ್ ಲಕ್ ಆರೈಕೆ ಕೇಂದ್ರದ ಅಧ್ಯಕ್ಷ ರವೀಂದ್ರನಾಥ್ ಐತಾಳ್, ಶಿವಪ್ಪ ಗೌಡ, ಕಾರ್ಯದರ್ಶಿ ಪಂಚಾಕ್ಷರಿ ಹಿರೇಮಠ್, ನಿರ್ದೇಶಕರಾದ ಸುರೇಶ್, ಜಿ ವಿಜಯಕುಮಾರ್ ಸೇರಿದಂತೆ ಹಲವರಿದ್ದರು.
ನೀವೆಲ್ಲರೂ ಬಂದು ಇವತ್ತು ನಿಮ್ಮ ಕೆಲಸದ ಒತ್ತಡದಲ್ಲೂ ನೀವು ಈ ದಿನ ಬಂದು ಈ ಥರ ಕಾರ್ಯಕ್ರಮ ಇಂಥ ಸಂಸ್ಥೆಯಲ್ಲಿ ಆಚರಿಸ್ತಿರೋದ್ರಿಂದ ನಿಮ್ಗೆಲ್ರಿಗೂ ನಮ್ಮ ಸಂಸ್ಥೆ ಪರವಾಗಿ ಧನ್ಯವಾದಗಳು.
ದಿನ ವಿಶೇಷವಾದ ದಿನ, ಮಹಿ- ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಆ, ನಾವು ಯಾವುದೇ ಕ್ಷೇತ್ರದಲ್ಲೂ ಏನೇ ಆದ್ರೂ ನಾವು ಸಾಧಿಸಬಲ್ಲರು ಅನ್ನೋದನ್ನ ತೋರಿಸ್ಲಿಕ್ಕೋಸ್ಕರ, ಆ, ನಮ್ಮ ಕೈಯಲ್ಲಾದಷ್ಟು ನಾವು ಒಳ್ಳೇದನ್ನೇ ಮಾಡಬೇಕು ಅನ್ನೋದಕ್ಕೋಸ್ಕರ ನಾವು ಇವತ್ತು ಗುಡ್ಲೆ ಆರೈಕೆ ಕೇಂದ್ರಕ್ಕೆ ಬಂದ್ಬಿಟ್ಟು ಬ್ಲಾಂಕೆಟ್ಸು, ನೈಟಿ, ಸೀರೆಗಳು, ಫ್ರೂಟ್ಸು ಹಾಗೂ ಕೇಕು ವ್ಯವಸ್ಥೆಯನ್ನ ಮಾಡಿಕೊಂಡು ಇಲ್ಲಿ ಬಂದು ಆ, ಆ, ಕೊಟ್- ಕೊಟ್- ಕೊ- ಕೊಟ್ಟಿದ್ದೀವಿ. ಹೀಗೆ ನಾವು ಇನ್ನೂ ಅನೇಕ ಹಲವಾರು ಕಾರ್ಯಕ್ರಮಗಳನ್ನ ಇದೇ ರೀತಿ ನಾವು ಮಾಡ್ಬೇ ಮ- ಮಾಡಬಲ್ ಮಾಡ್ತೀವಿ, ಮುಂದಿನ ದಿನಗಳಲ್ಲೂ ಮಾಡ್ತೀವಿ. ಇವತ್ತೂ ಸಾಧ್ಯ ಆದ್ರೆ ಮತ್ತೆ ಬೇರೆ ಕಡೆನೂ ಮಾಡ್ಲಿಕ್ಕಿದೆ ನಮ್ಗೆ. ಆ, ಈ ದಿನವನ್ನ ನಾವು ಒಳ್ಳೆ ರೀತಿಯಿಂದಾನೇ ಆಚರಣೆ ಮಾಡ್ಬೇಕು ಅನ್ನೋದನ್ನ ನಾವು ಮನ್ಸಲ್ಲಿ ಇಟ್ಕೊಂಡು ಮಾಡ್ತಾ ಇದೀವಿ. ಅವಕಾಶ ಮಾಡಿಕೊಟ್ಟಂತ ಈ ಗುಡ್ಲೆ ಆರೈಕೆ ಕೇಂದ್ರ ಅವರಿಗೂ ಅನಂತ ಧನ್ಯವಾದಗಳು. ಲತಾ ಬೇದ್ರೆ, ನಾನು ಬಿ ವಿ ಐ ಸಂಸ್ಥೆಯ ಬುಲೆಟಿನ್ ಎಡಿಟರ್ ಆಗಿ ಆ, ಸೇವೆ ಸಲ್ಲಿಸ್ತಾ ಇದ್ದೀನಿ. ಆ,
ನಿಧಾನ ಮಾಡಿ.